ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕೇವಲ ಆಮ್ ಆದ್ಮಿ ಪಕ್ಷ ಮಾತ್ರ ಈ ಬಾರಿಯ ದಿಲ್ಲಿಯ ಚುನಾವಣೆಯಲ್ಲಿ ಪತನಗೊಂಡಿದ್ದಲ್ಲ, ಅದರ ಸಂಯೋಜಕ ಮುಖ್ಯಸ್ಥ ಅರವಿಂದ್ ಕೇಜ್ರಿವಾಲ್ ಕೂಡ ನವದೆಹಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಹೀನಾಯವಾಗಿ ಪರಾಭವಗೊಂಡಿದ್ದಾರೆ. ಅಲ್ಲಿ ಪ್ರವೇಶ್ ಸಿಂಗ್ ವರ್ಮಾ ಗೆಲುವನ್ನು ತಮ್ಮದಾಗಿಸಿಕೊಂಡಿದ್ದಾರೆ. ಸಾಹಿಬ್ ಸಿಂಗ್ ವರ್ಮಾ ಅವರ ಪುತ್ರ. ಸಾಹಿಬ್ ಸಿಂಗ್ ವರ್ಮಾ ಮುಂಚೆ ದಿಲ್ಲಿಯ ಮುಖ್ಯಮಂತ್ರಿಯಾಗಿದ್ದಂಥ ವ್ಯಕ್ತಿ. ಅವರು ಗೆಲ್ಲುವ ಮೂಲಕ ಅರವಿಂದ್ ಕೇಜ್ರಿವಾಲ್ ಅನ್ನುವಂಥ ಅತಿ ದೊಡ್ಡ ಪ್ರಭೃತಿಯನ್ನು ಸೋಲಿಸಿದಂಥ ಗರಿಮೆಯಲ್ಲಿದ್ದಾರೆ. ಇವತ್ತು ಅವರ ಮೆರವಣಿಗೆ ನಡೀತಾ ಇತ್ತು. ಪ್ರವೇಶ್ ಸಿಂಗ್ ವರ್ಮಾ ಗೆದ್ದ ತಕ್ಷಣ ಮಾಡಿದ ಮೊದಲ ಕೆಲಸ ಏನಂದರೆ ನೇರವಾಗಿ ಹೋಗಿ ಅಮಿತ್ ಶಾ ಅವರ ಕಾಲನ್ನು ಹಿಡಿದದ್ದು. ಅಲ್ಲಿಂದ ಹೊರಗಡೆ ಬರ್ತಾರೆ, ಸಹಸ್ರಾರು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಕಾಯ್ತಾ ಇರ್ತಾರೆ. ಕೈಯಲ್ಲಿ ದೊಡ್ಡ ದೊಡ್ಡದಾದಂಥ ಕಟೌಟ್ಗಳನ್ನು ಅವ್ರ ಕೈ ಕೊಡ್ತಾರೆ. ಅದರಲ್ಲಿ ಸ್ವತಃ ಪ್ರವೇಶ್ ಸಿಂಗ್ ವರ್ಮಾ ಅವರ ಫೋಟೋ ಇರುತ್ತೆ. ಆ ಪ್ರವೇಶ್ ವರ್ಮಾ ತಮ್ಮ ಫೋಟೋವನ್ನು ಬದಿಗಿಟ್ಟು ನರೇಂದ್ರ ಮೋದಿ ಅವರ ಕಟೌಟನ್ನು ಹಿಡ್ಕೊಂಡು ಮೆರವಣಿಗೆಯಲ್ಲಿ ಪಾಲ್ಗೊಳ್ತಾರೆ. ತಕ್ಷಣದಲ್ಲಿ ಎಲ್ಲರ ಕಣ್ಣಿಗೆ ಈಗ ಗೋಚರಿಸಿದ್ದೇನೆಂದರೆ, ಈ ಪ್ರವೇಶ್ ವರ್ಮಾ ಏನಾದರೂ ಮುಖ್ಯಮಂತ್ರಿ ಆಗ್ತಾರಾ ದಿಲ್ಲಿಯದು ಅಂತ. ಈಗ ನಾವು ಅದರ ಬಗ್ಗೆ ಚರ್ಚೆ ಮಾಡೋದು ಬೇಡ. ಈಗ ಚರ್ಚೆ ಮಾಡಬೇಕಾದಂಥ ವಿಚಾರ, ಯಾವ ಅರವಿಂದ್ ಕೇಜ್ರಿವಾಲ್ ತನ್ನ ಅರಾಜಕತೆಯ ಮೂಲಕ ಇಡೀ ಭಾರತ ದೇಶದ ರಾಜಕಾರಣದ ತುಂಬ ಆಕ್ರಮಿಸಿಕೊಂಡಿದ್ದರೋ ಅವರ ಸೋಲಿನ ಹಿನ್ನೆಲೆಯಲ್ಲಿ ಒಂದಷ್ಟು ಮಾತುಕತೆ. ಅವರು ಸೋಲುವುದು ಮಾತ್ರವಲ್ಲ, ಒಂದು ದೊಡ್ಡ ರಾಜಕಾರಣದ ಗ್ರಹಣವನ್ನು ಬಿಡಿಸಿದಂಥ ಒಂದು ಸ್ಥಿತಿ ಇವತ್ತು ಭಾರತದ ರಾಜಕಾರಣದಲ್ಲಿ ಮತದಾರನಿಗೆ ಸಂದಿದೆ. ನೋಡಿ, ಅರವಿಂದ್ ಕೇಜ್ರಿವಾಲ್, ನಾನು ಪ್ರಾರಂಭದಿಂದ ಹೇಳಲಿಕ್ಕೆ ಹೋಗೋದಿಲ್ಲ, ಅವರು ಅಣ್ಣಾ ಹಜಾರೆ ಅವರ ಜೊತೆ ಆಂದೋಲನ ಮಾಡಿದ್ದು, ಅದಾದಮೇಲೆ ಪ್ರಾಮಾಣಿಕತೆಯ ಕತೆಗಳನ್ನು ಹೇಳಿದ್ದು, ಅದಾದಮೇಲೆ ಭ್ರಷ್ಟಾಚಾರ ಮಾಡಿದ್ದು, ದಿಲ್ಲಿಯಲ್ಲಿ ಲಿಕ್ಕರ್ ಹಗರಣ, ಮತ್ತೆ ಅದರ ಬಗ್ಗೆ ಮಾತಾಡಿದರೆ ಅದು ಚರ್ವಿತ ಚರ್ವಣ ಆಗತ್ತೆ. ಪ್ರಶ್ನೆ ಅದಲ್ಲ. ಈತ ರಾಜಕಾರಣವನ್ನು ಕೇವಲ ಮತ್ತು ಕೇವಲ ಸಂಘರ್ಷದ ಮೂಲಕ ನಡೆಸಿಕೊಂಡು ಬಂದಂಥದ್ದು. ಅಂದರೆ ನಿರಂತರವಾಗಿ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರನ್ನು ಹೀಗಳೆಯುವ ಮೂಲಕ, ವಾಚಾಮಗೋಚರವಾಗಿ ನಿಂದಿಸುವುದರ ಮೂಲಕ ಮತ್ತು ತನಗೆ ಅನ್ಯಾಯ ಮಾಡ್ತಾ ಇದ್ದಾರೆ ಅಂತ ಜನರ ಮನಸ್ಸಿನಲ್ಲಿ ಭಿತ್ತಿಯಲ್ಲಿ ಒತ್ತುವಂಥ ಒಂದು ನಿರಂತರವಾದ ಪ್ರಯತ್ನವನ್ನು ಮಾಡುವ ಮೂಲಕ ರಾಜಕಾರಣ ಮಾಡಿದ್ದು ಅರವಿಂದ್ ಕೇಜ್ರಿವಾಲ್. ಅವರೆಂದೂ ಅಭಿವೃದ್ಧಿಯ ಬಗ್ಗೆ ಆಲೋಚನೆಯನ್ನೇ ಮಾಡಲಿ. ನೀವು ಗಮನಿಸಿ ನೋಡಿ, ಅವರ 12 ವರ್ಷದ ರಾಜಕಾರಣದಲ್ಲಿ ಅವರು ಅಭಿವೃದ್ಧಿಯ ಮಾತುಗಳನ್ನಾಡಿದರೆ ವಿನಃ ಅದು ಯಾವುದನ್ನೂ ಅನುಷ್ಠಾನಕ್ಕೆ ತರಲಿಲ್ಲ. ನರೇಂದ್ರ ಮೋದಿ ಮತ್ತು ಈ ಅರವಿಂದ್ ಕೇಜ್ರಿವಾಲ್ ಮಧ್ಯೆ ಇರುವಂಥ ವ್ಯತ್ಯಾಸ ಏನಪ್ಪ ಅಂದರೆ, ನರೇಂದ್ರ ಮೋದಿ ಯಾವ ಯೋಜನೆಯನ್ನು ಕೈಗೊಂಡು ಸಂಕಲ್ಪ ಮಾಡ್ತಾರೋ, ಯಾವುದಕ್ಕೂ ಅಡಿಗಲ್ಲನ್ನು ಹಾಕ್ತಾರೋ ಅದರ ಲೋಕಾರ್ಪಣೆಯನ್ನು ಕೂಡ ನರೇಂದ್ರ ಮೋದಿ ಅವರೇ ಮಾಡ್ತಾರೆ. ಉದಾಹರಣೆಗೆ ರಾಮ ಮಂದಿರದ ಪ್ರತಿಷ್ಠಾಪನಾ ಕಾರ್ಯಕ್ರಮ.
ಅಡಿಗಲ್ಲಿಗೆ ಸ್ವತಃ ನರೇಂದ್ರ ಮೋದಿ ಇದ್ದರು ಶಿಲಾನ್ಯಾಸ ಸಮಾರಂಭದಲ್ಲಿ. ಪ್ರಾಣ ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ನೆರವೇರಿಸಿದ್ದು ಕೂಡ ನರೇಂದ್ರ ಮೋದಿ ಅವರೇ. ಅಂದರೆ ಯಾವ ಕೆಲಸವನ್ನು ಹಿಡಿತೇವೆ ಅದನ್ನು ಸಂಪೂರ್ಣವಾಗಿ ಪೂರೈಸುವವರೆಗೂ, ಅದನ್ನು ಸಂಪನ್ನಗೊಳಿಸುವವರೆಗೂ ಬಿಡಲಾರದೆ ನಿರಂತರವಾಗಿ ಅದರ ಕುರಿತು ತಪನೆಯನ್ನು ಕೈಗೊಳ್ಳುವುದು. ಅರವಿಂದ್ ಕೇಜ್ರಿವಾಲ್ ಅವರ ಮನಸ್ಥಿತಿಯೂ ಹಾಗಿಲ್ಲ, ಅವರ ರಾಜಕಾರಣವೂ ಹಾಗಿಲ್ಲ. ಅರವಿಂದ್ ಕೇಜ್ರಿವಾಲ್ಗೆ ತಕ್ಷಣದಲ್ಲಿ ಈ ಮಕ್ಕಳಿಗೆ ಕತೆ ಹೇಳಿ ರಮಿಸುವ ಹಾಗೆ ತಂದೆ ತಾಯಿ ಮಾಡ್ತಾರಲ್ಲ, ಆ ರೀತಿಯ ರಾಜಕಾರಣವನ್ನು ಮತದಾರರ ಜೊತೆ ಮಾಡ್ಕೊಂಡು ಬಂದದ್ದು. ಅರವಿಂದ್ ಕೇಜ್ರಿವಾಲ್ಗಿದ್ದಂಥ ಅತಿ ದೊಡ್ಡದಾದಂಥ ಪ್ಲಸ್ ಪಾಯಿಂಟ್ ಏನು ಗೊತ್ತಾ? ದಿಲ್ಲಿಯ ಖಜಾನೆ. ದಿಲ್ಲಿಯ ಖಜಾನೆ ಯಾವತ್ತೂ ಕೂಡ ನೆಗೆಟಿವ್ ಹೋದಂಥ, ಋಣಾತ್ಮಕವಾದಂಥ ದಾಖಲೆಗಳೇ ಇರಲಿಲ್ಲ. ಯಾವಾಗಲೂ ಸರ್ಪ್ಲಸ್ ಇದ್ದಂಥದ್ದು. ಅದನ್ನು ಅತಿ ಹೆಚ್ಚು ದುರ್ಬಳಕೆ ಮಾಡಿದಂಥ ವ್ಯಕ್ತಿ ಯಾರಾದರೂ ಇದ್ದರೆ ಅದು ಕೇವಲ ಮತ್ತು ಕೇವಲ ಅರವಿಂದ್ ಕೇಜ್ರಿವಾಲ್. ಈ ದೇಶದಲ್ಲಿ ಉಳಿದ ಎಲ್ಲ ರಾಜಕಾರಣಿಗಳು ಮಾಡಲಾರದಂಥ ಒಂದು ಕೆಲಸವನ್ನು ನಾನು ಮಾಡ್ತೇನೆ, ನನ್ನ ಇದನ್ನು ಯಾರೂ ಇದನ್ನು ತಡೀಲಿಕ್ಕೆ ಸಾಧ್ಯ ಇಲ್ಲ ಮತ್ತು ಮುಂದೆ ನನ್ನ ಜೊತೆ ಯಾರೂ ಸ್ಪರ್ಧಿಸಲಾರರು ಅನ್ನುವಂಥ ರೀತಿಯಲ್ಲಿ ಅರವಿಂದ್ ಕೇಜ್ರಿವಾಲ್ ಉಚಿತ ನೀರು, ಉಚಿತ ವಿದ್ಯುತ್ತು, ಉಚಿತ ಬಸ್ ಸೌಕರ್ಯವನ್ನು ಕೊಡ್ತಾರೆ ದಿಲ್ಲಿಯಲ್ಲಿ. ಆದರೆ ಬಹಳಷ್ಟು ಜನರಿಗೆ ಗೊತ್ತಿಲ್ಲ, ಆ ಹಿಂದೆ ಇದ್ದಂಥ ಶೀಲಾ ದೀಕ್ಷಿತ್ ಕೂಡ ನೀರನ್ನು ಸಬ್ಸಿಡೈಸ್ಡ್ ದರದಲ್ಲಿ ಕೊಡ್ತಾ ಇದ್ದದ್ದು. ಸಹಾಯಧನವನ್ನು ನೀಡುವ ಮೂಲಕ ನೀರಿನ ದರ ಕಡಿಮೆ ಆಗುವ ಹಾಗೆ ನೋಡಿಕೊಂಡದ್ದು ಶೀಲಾ ದೀಕ್ಷಿತ್ 3 ಟರ್ಮ್ನಲ್ಲಿ. ಆದರೆ ಅತಿ ಹೆಚ್ಚು ಪ್ರಚಾರವನ್ನು ಗಳಿಸಿದ್ದು, ವ್ಯಾಪಕವಾಗಿ ಅದನ್ನು ತನ್ನ ಚುನಾವಣೆಗೆ ಮತ್ತು ತನ್ನ ಅಧಿಕಾರಕ್ಕಾಗಿ ಬಳಸಿಕೊಂಡದ್ದು ಅರವಿಂದ್ ಕೇಜ್ರಿವಾಲ್. ಯಾವತ್ತು ನೀರಿನ ಬಿಲ್ ಬಹಳ ದೊಡ್ಡ ಮಟ್ಟದಲ್ಲಿ ಬಂದಂಥ ದಾಖಲೆಗಳು ಎಲ್ಲಿಯೂ ಸಿಗೋದಿಲ್ಲ ನಿಮಗೆ. ಏಕೆಂದರೆ ಅದು ಸಹಜವಾದಂಥ ಸಂಪನ್ಮೂಲ, ಅದನ್ನು ಜನರೇಟ್ ಮಾಡಬೇಕಾಗಿಲ್ಲ. ಇದು ವಿದ್ಯುತ್ತಿನ ಹಾಗೆ ತಯಾರಿ ಉತ್ಪಾದನೆ ಮಾಡಬೇಕಾದಂಥ ವಸ್ತು ಏನಲ್ಲ ಅದು. ಅದು ಕೇವಲ ನೀವು ಸಂಪನ್ಮೂಲವನ್ನು ಬಳಸಿಕೊಂಡು ಜನರಿಗೆ ತಲುಪುವ ಹಾಗೆ ನೋಡಬೇಕಾದಂಥ ಕೆಲಸ. ಆದರೆ ಅರವಿಂದ್ ಕೇಜ್ರಿವಾಲ್ ತನ್ಮೂಲಕವೇ ರಾಜಕಾರಣ ಮಾಡಿದರು. ಅಷ್ಟೇ ಅಲ್ಲ, ದಿಲ್ಲಿ ಜಲಮಂಡಳಿ ಅದು ಕೂಡ ಸಾಲದಲ್ಲಿ ಇರುವ ಹಾಗೆ ಮಾಡಿದರು ಅರವಿಂದ್ ಕೇಜ್ರಿವಾಲ್. ಪ್ರಶ್ನೆ ಅದಲ್ಲ, ಪ್ರಶ್ನೆ ಏನು? ಈ ಫ್ರೀ ಬಿಗಳ ಜೊತೆ, ಈ ಬಿಟ್ಟಿ ಭಾಗ್ಯಗಳ ಜೊತೆ ಜನ ತನ್ನ ಬಗ್ಗೆ ಯಾವತ್ತಿಗೂ ಒಂದು ಕರುಣೆಯಲ್ಲಿಯೇ ಇರುವ ಹಾಗೆ ರಾಜಕಾರಣ ಮಾಡಿದ್ದು. ಬೆಳಗ್ಗೆ ಎದ್ರೆ ಲೆಫ್ಟಿನೆಂಟ್ ಗವರ್ನರ್ ನನ್ನ ಯಾವುದೇ ಫೈಲ್ಗಳನ್ನು ಮೂವ್ ಮಾಡ್ತಾ ಇಲ್ಲ ಅಂತ ಹೇಳೋದು, ಬೆಳಗ್ಗೆ ಎದ್ರೆ ನರೇಂದ್ರ ಮೋದಿ ನನ್ನನ್ನು ಮುಗಿಸಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಹೇಳೋದು. ಅಲ್ಲ ರೀ, ಈ ದೇಶದಲ್ಲಿ 28-29 ರಾಜ್ಯಗಳಿದ್ದಾವೆ, ಬೇರೆ ಬೇರೆ ರಾಜ್ಯಗಳಲ್ಲಿ ಎಷ್ಟೋ ರಾಜ್ಯಗಳಲ್ಲಿ ಬೇರೆ ಬೇರೆ ವಿಪಕ್ಷಗಳು ಅಧಿಕಾರ ನಡೆಸ್ತಾ ಇದ್ದಾವೆ. ಅಲ್ಲಿ ಎಲ್ಲಿಯೂ ತೊಂದರೆ ಮಾಡಲಾರದಂಥ ನರೇಂದ್ರ ಮೋದಿ, ಅಮಿತ್ ಶಾ ಕೇವಲ ಮತ್ತು ಕೇವಲ ದಿಲ್ಲಿಯಲ್ಲಿ ಅರವಿಂದ್ ಕೇಜ್ರಿವಾಲ್ಗೆ ಯಾಕೆ ತೊಂದರೆಯನ್ನು ಉಂಟು ಮಾಡ್ತಾರೆ ಮತ್ತು ದಿಲ್ಲಿಯನ್ನು ತಮ್ಮ ಬುಟ್ಟಿಗೆ ಹಾಕಿಕೊಳ್ಳುವ ಮೂಲಕ ನರೇಂದ್ರ ಮೋದಿ ಯಾವ ಸಾಧನೆಯನ್ನು ಮಾಡಲಿದ್ದಾರೆ? ಒಂದು ಅರೆಶಾಸಿತ ಪ್ರದೇಶ, ಅರ್ಧಕ್ಕಿಂತ ಹೆಚ್ಚು ಅಧಿಕಾರ ಸ್ವತಃ ಕೇಂದ್ರದ ಕೈಯಲ್ಲಿದೆ. ಅಲ್ಲಿಯ ಪೊಲೀಸರೇ ಕೇಂದ್ರದ ಹದ್ದುಬಸ್ತಿನಲ್ಲಿದ್ದಾರೆ. ಲ್ಯಾಂಡ್ ಮತ್ತು ಪೊಲೀಸು ಎರಡೂ ಅವ್ರ ಕೈಯಲ್ಲಿದ್ದಾವೆ. ಇವರನ್ನು ಸದೆ ಬಡಿದವರಿಗೆ ಮಾಡೋದೇನಿದೆ ಅನ್ನುವಂಥ ಪ್ರಶ್ನೆಯನ್ನು ಅವರಿಗೆ ಯಾರೂ ಕೇಳಲೇ ಇಲ್ಲ ಅರವಿಂದ್ ಕೇಜ್ರಿವಾಲ್ಗೆ. ಅರವಿಂದ್ ಕೇಜ್ರಿವಾಲ್ ಕೇವಲ ಮತ್ತು ಕೇವಲ ದಿಲ್ಲಿಯನ್ನು ಬೇಸಿಟ್ಕೊಂಡು ಇಡೀ ದೇಶದಾದ್ಯಂತ ತಮ್ಮನ್ನು ವ್ಯಾಪಿಸಿಕೊಳ್ಳಬೇಕು ಅನ್ನುವಂಥ ಪ್ರಯತ್ನದಲ್ಲಿ ದಿಲ್ಲಿ ಲಿಕ್ಕರ್ ಹಗರಣ ಮಾಡಿದ್ದು. ಅವರ ಟಾರ್ಗೆಟ್ ಇದ್ದದ್ದು ಎರಡು ರಾಜ್ಯಗಳು, ಒಂದು ಗುಜರಾತ್, ಇನ್ನೊಂದು ಗೋವಾ. ಗೋವಾ ಸುಲಭವಾಗಿ ನನ್ನ ಕಸ್ಟಡಿಗೆ ಬರುತ್ತೆ ಅನ್ನುವಂಥ ನಿರೀಕ್ಷೆಯಲ್ಲಿ ಅತಿಶಿ ಮರ್ಲೆನಾ ಅವ್ರನ್ನ ಬಿಡುವ ಮೂಲಕ, ಅಲ್ಲಿ ದುಡ್ಡನ್ನು ಹಂಚುವ ಮೂಲಕ ತನ್ನ ಕಸ್ಟಡಿಗೆ ತೆಗೆದುಕೊಳ್ಳಿಕ್ಕೆ, ತನ್ನ ತಹಬಂದಿಗೆ ತೆಗೆದುಕೊಳ್ಳಿಕ್ಕೆ ಪ್ರಯತ್ನ ಮಾಡಿದರು ಅರವಿಂದ್ ಕೇಜ್ರಿವಾಲ್. ಅದಕ್ಕೆ ಬಳಸಿದ್ದು ದಿಲ್ಲಿ ಲಿಕ್ಕರ್ ಹಗರಣದ ದುಡ್ಡು. ಆದರೆ ದಿಲ್ಲಿ ಲಿಕ್ಕರ್ ಹಗರಣ ಹಾಗೇ ಉಳಿಯಿತು. ಗೋವಾ ಚುನಾವಣೆಯಲ್ಲಿ ಗೆಲ್ಲಲಾಗಲಿಲ್ಲ. ಪ್ರಮೋದ್ ಸಾವಂತ್ ಮುಖ್ಯಮಂತ್ರಿ ಆದರು. ಭಾರತೀಯ ಜನತಾ ಪಾರ್ಟಿ ಅಧಿಕಾರವನ್ನು ಹಿಡಿತು. ಯಾವ ದಿಲ್ಲಿ ಲಿಕ್ಕರ್ ಹಗರಣದ ಮೂಲಕ ಕಪ್ಪು ಚುಕ್ಕಿಯನ್ನು ಹೊಂದಿದರೋ ಅದರಿಂದ ಈ ಹೊರಗೆ ಬರಲಿಕ್ಕೆ ಅರವಿಂದ್ ಕೇಜ್ರಿವಾಲ್ಗೆ ಸಾಧ್ಯವಾಗಲೇ ಇಲ್ಲ. ಒಂದು ಅಚ್ಚರಿಯ ಫಲಿತಾಂಶ ಏನಂದರೆ ಅತಿಶಿ ಮರ್ಲೆನಾ ಗೆದ್ದದ್ದು. 7 ಹಂತದವರೆಗೂ ಅತಿಶಿ ಮರ್ಲೆನಾ ಸೋಲಿನಲ್ಲೇ ಇದ್ದರು. 1200 ಮತಗಳಿಂದ 3000ದವರೆಗೂ ಅತಿಶಿ ಮರ್ಲೆನಾಗೆ ಮತಗಳು ಬಂದದ್ದು ಯಾವತ್ತೂ ನೆಗೆಟಿವ್ ಮತಗಳೇ ಇದ್ದದ್ದು. ಅಂದರೆ ಗೆಲುವಿನತ್ತ ಆಕೆ ಹೋಗ್ಲಿಕ್ಕೆ ಸಾಧ್ಯವೇ ಆಗಿರಲಿಲ್ಲ. ಕೊನೆಯ ಹಂತದಲ್ಲಿ ಅಚ್ಚರಿಯ ರೀತಿಯಲ್ಲಿ ಗೆಲುವನ್ನು ಪಡೆದದ್ದು ಅತಿಶಿ ಮರ್ಲೆನಾ. ಆದರೆ ಅವ್ರ ಗೆಲುವಿನಿಂದ ಯಾವುದೇ ರೀತಿಯ ವ್ಯತ್ಯಾಸ ಆಗುವುದಿಲ್ಲ ಅನ್ನುವುದು ಬೇರೆ ಮಾತು. ಉಳಿದ ಎಲ್ಲ ಇವರ ಪಟಾಲಮ್ಮೇನಿದೆ, ಎಲ್ಲರೂ ಸೋಲಿನ ರುಚಿಯನ್ನು ಉಂಡಿದ್ದಾರೆ ಈ ಬಾರಿ. ಅರವಿಂದ್ ಕೇಜ್ರಿವಾಲ್ ತಮ್ಮ ರಾಜಕೀಯ ಭವಿಷ್ಯವನ್ನು ತಿದ್ದಿಕೊಳ್ಳಲಿಕ್ಕೆ ಈಗ ಯಾವುದೇ ಆಸ್ಪದ ಇಲ್ಲವೇ ಇಲ್ಲ ಅವರಿಗೆ. ಮೊದಲನೇದಾಗಿ ಇವರ ಮೇಲೆ ಈಗ ತಕ್ಷಣದಲ್ಲಿರುವಂಥದ್ದು ಆ್ಯಂಟಿ ಕರಪ್ಷನ್ ಬ್ಯೂರೋದ ಕೇಸು. ನಿನ್ನೆ ಸಂಜೆ ಅವರ ಮನೆಗೆ ಆ್ಯಂಟಿ ಕರಪ್ಷನ್ ಬ್ಯೂರೋನ ಅಧಿಕಾರಿಗಳು ಹೋಗ್ತಾರೆ, ವಿಚಾರಣೆ ನಡೆಸುವ ಪ್ರಯತ್ನ ಮಾಡ್ತಾರೆ. ಅರವಿಂದ್ ಕೇಜ್ರಿವಾಲ್ ಇವರ ಕೈಗೆ ಸಿಗೋದಿಲ್ಲ. ನೋಟಿಸ್ ತೆಗೆದುಕೊಂಡು ಬನ್ನಿ ಅಂತ ಹೇಳಿ ಕಳಿಸ್ತಾರೆ. ಅದಾದಮೇಲೆ ನೋಟಿಸನ್ನು ತೆಗೆದುಕೊಂಡು ಹೋಗ್ತಾರೆ. ಯಾವ ಸುಳ್ಳನ್ನು ಅರವಿಂದ್ ಕೇಜ್ರಿವಾಲ್ ಹೇಳಿದ್ರೋ ಅದನ್ನು ಸಾಬೀತುಪಡಿಸಬೇಕಾದಂಥ ಅನಿವಾರ್ಯತೆಗೆ ಒಳಗಾಗಿದ್ದಾರೆ. ಅರವಿಂದ್ ಕೇಜ್ರಿವಾಲ್ ಒಂದು ಮಾತನ್ನು ಹೇಳ್ತಾರೆ, ಏನಂದರೆ ನಮ್ಮ ಅಭ್ಯರ್ಥಿಗಳಿಂದ ನಮ್ಮ ಶಾಸಕರನ್ನು ತಲಾ 15 ಕೋಟಿ ರೂಪಾಯಿ ಕೊಟ್ಟು ಖರೀದಿಸಲಿಕ್ಕೆ ಭಾರತೀಯ ಜನತಾ ಪಾರ್ಟಿ ಪ್ರಯತ್ನ ಮಾಡಿದೆ ಅಂತ ಒಂದು ಟ್ವೀಟ್ ಮಾಡ್ತಾರೆ, ಒಂದು ಸುದ್ದಿಯನ್ನು ಮಾಡ್ತಾರೆ. ಯಾವಾಗ ಇವರು ನಿನ್ನೆ ಸಂಜೆ ಆ ರೀತಿ ಸುದ್ದಿ ಮಾಡಿದ್ರು ತಕ್ಷಣ ಭಾರತೀಯ ಜನತಾ ಪಾರ್ಟಿ ಅಲರ್ಟ್ ಆಗತ್ತೆ. ತಕ್ಷಣ ಹೋಗಿ ಲೆಫ್ಟಿನೆಂಟ್ ಗವರ್ನರ್ಗೆ ಪತ್ರವನ್ನು ಕೊಡ್ತಾರೆ, ನಮ್ಮ ಮೇಲೆ ಅನಗತ್ಯವಾಗಿ ಈ ರೀತಿ ಆರೋಪ ಮಾಡ್ತಾ ಇದ್ದಾರೆ, ಆದ್ದರಿಂದ ಇದ್ರ ಕುರಿತು ತನಿಖೆ ಆಗಬೇಕು ಅಂತ ಹೇಳ್ತಾರೆ. ನೇರವಾಗಿ ಲೆಫ್ಟಿನೆಂಟ್ ಗವರ್ನರ್ ಚೀಫ್ ಸೆಕ್ರೆಟರಿಗೆ ಆದೇಶವನ್ನು ಮಾಡ್ತಾರೆ. ಚೀಫ್ ಸೆಕ್ರೆಟರಿ ತಕ್ಷಣದಲ್ಲಿ ಇದರ ಕುರಿತಾಗಿ ಕಾರ್ಯಪ್ರವೃತ್ತರಾಗುವಂತೆ ಆ್ಯಂಟಿ ಕರಪ್ಷನ್ ಬ್ಯೂರೋಗೆ ಹೇಳ್ತಾರೆ. ಯಾವುದನ್ನು ಉಗಿದು ಓಡಿ ಹೋಗುವ ಪ್ರವೃತ್ತಿಯನ್ನು ಅರವಿಂದ್ ಕೇಜ್ರಿವಾಲ್ ಹೊಂದಿದಾರೋ ಅದು ಉಲ್ಟಾ ಹೊಡೆದದ್ದು ನಿನ್ನೆ ಸಂಜೆ.
ಅರವಿಂದ್ ಕೇಜ್ರಿವಾಲ್ ಈ ರೀತಿ ಹೇಳಿ ಸಬೂಬು ಹೇಳಿ ಬಚಾವಾಗಿ ಬಿಡ್ತೀನಿ ಅಂತ ಪ್ರಯತ್ನ ಮಾಡಿರ್ತಾರೆ. ಆದರೆ ಅವರ ದುರದೃಷ್ಟಕ್ಕೆ ಈ ಪ್ರಕರಣ ಗಂಭೀರವಾಗಿ ಸರ್ಕಾರ ಪರಿಗಣಿಸತ್ತೆ. ಪರಿಗಣಿಸಿದ್ದಷ್ಟೇ ಅಲ್ಲ, ಇದ್ರ ಕುರಿತು ವಿಚಾರಣೆಗೆ ಹಾಜರಾಗಿ ಅಂತ ಅರವಿಂದ್ ಕೇಜ್ರಿವಾಲ್ ಹೇಳ್ತಾರೆ. ಅರವಿಂದ್ ಕೇಜ್ರಿವಾಲ್ ಮೇಲೆ ಒಂದಲ್ಲ ಎರಡಲ್ಲ DTC ಕೇಸಿದೆ, ದಿಲ್ಲಿ ಜಲ ಬೋರ್ಡ್ ಕೇಸಿದೆ, ಅಲ್ಲಿ ದಿಲ್ಲಿ ಲಿಕ್ಕರ್ ಹಗರಣದ ಕೇಸಿದೆ, ಜಾಮೀನು ಮೇಲೆ ಹೊರಗಿದ್ದಾರೆ, ಮೈತುಂಬ ಮಾನನಷ್ಟ ಮೊಕದ್ದಮೆಗಳಿದ್ದಾವೆ. ಈಗ ಅವರಿಗೆ ಇರುವಂಥ ನೆಕ್ಸ್ಟ್ ಕೊನೆಯ ಹಾದಿ ಯಾವುದಂದರೆ ಹತ್ತಿರದ ಜೈಲು. ಅದು ಬಹಳ ದೂರ ಅಂತೂ ಇರಲಿಕ್ಕೆ ಸಾಧ್ಯವಿಲ್ಲ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.